ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. SwatiMaliwal ಅವರ ಮೇಲಿನ ಹಲ್ಲೆಯನ್ನು ಕೊನೆಗೂ ಒಪ್ಪಿಕೊಂಡಿದೆ ಆಮ್ ಆದ್ಮಿ ಪಕ್ಷ. ನೋಡಿ ಹೇಗಿದೆ, ಒಬ್ಬ ರಾಜ್ಯಸಭಾ ಸದಸ್ಯೆ ಸ್ವತಃ ArvindKejriwal ವಿಶೇಷ ಆಸ್ಥೆಯಿಂದ ಈಕೆಯನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಈಕೆ ArvindKejriwal ಅವರ ಪ್ರಿಯ ಸಖಿ ಅಂತ ಸ್ವತಃ ಈ ಹಿಂದಿನ ಮಹಿಳಾ ಮಹಿಳಾ ಆಯೋಗದ ಅಧ್ಯಕ್ಷೆ ಈಕೆ ಮೇಲೆ ಆರೋಪವನ್ನು ಮಾಡಿರ್ತಾರೆ, BarkhaSingh ಅಂಥೇಳಿ. BarkhaSingh ArvindKejriwal ಹಾಗೂ SwatiMaliwal ಮಧ್ಯೆ ಇರುವಂಥ ನಂಟೇನು ಅಂತ ಮೇಲಿಂದ ಮೇಲೆ ಎಲ್ಲ ಕಡೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಅಂಥ SwatiMaliwal ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವವರು ಮಹಿಳಾ ಆಯೋಗದಲ್ಲಿ ಕಾನೂನನ್ನು ಗಾಳಿಗೆ ತೂರಿ ಕಂಡ ಕಂಡ ಹಾಗೆ ನೇಮಕಾತಿ ಮಾಡ್ಕೋತಾರೆ, ತನ್ಮೂಲಕ ಫಂಡ್ಗಳನ್ನು ತಂದು ತಂದು ಸುರಿತಾರೆ. ಅದಾದ ಮೇಲೆ ArvindKejriwal ಇವರ ಈ ನಡಾವಳಿಯನ್ನು ನೋಡಿ ಇವರನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತಾರೆ. ಒಬ್ಬ ರಾಜ್ಯಸಭಾ ಸದಸ್ಯರ ಬೆಲೆ ಮೌಲ್ಯ ಅನ್ನಬಾರ್ದು. ಮೌಲ್ಯ ಯಾವಾಗ ಒಬ್ಬ ವ್ಯಕ್ತಿ ತನ್ನ ಸಾಧನೆಯ ಮೂಲಕ, ತನ್ನ ಕೀರ್ತಿ ಶಿಖರದ ಮೂಲಕ ಇಂಥದೊಂದು ನೇಮಕಾತಿಗೆ ಅವ್ರನ್ನ ನಾಮಕರಣ ಮಾಡಿದರೆ ಆವಾಗ ಅದಕ್ಕೆ ಮೌಲ್ಯ ಅಂತೀವಿ, ಬೆಲೆ ಅಂತ ಆಮ್ ಆದ್ಮಿ ಪಕ್ಷದಲ್ಲಿ ಕರಿಬೇಕು. ಈ ರೀತಿ ಸೀಟುಗಳನ್ನು, ಈ ರೀತಿ ಟಿಕೆಟ್ಟುಗಳನ್ನು ಆಕ್ಷನ್ಗೆ ಹಾಕಿ ಮಾರಾಟ ಮಾಡುವಂಥ ಒಂದು ದೊಡ್ಡದ ಸಂಪ್ರದಾಯವನ್ನು, ಕೆಟ್ಟ ಸಂಪ್ರದಾಯವನ್ನು ಈ ದೇಶದಲ್ಲಿ ಯಾರಾದರೂ ಪ್ರಾರಂಭ ಮಾಡಿದರೆ ಅದು ಏಕಮೇವ ವ್ಯಕ್ತಿ, ಅವರ ಹೆಸರು ArvindKejriwal. ಅವರು ಒಂದು ಕಾರ್ಪೊರೇಷನ್ ಎಲೆಕ್ಷನಿಗೆ ಒಂದು ಟಿಕೆಟ್ ಇಷ್ಟು ರೇಟು ಅಂತ ಫಿಕ್ಸ್ ಮಾಡಿ ಮಾರಾಟ ಮಾಡುವಂಥ ಮನಸ್ಥಿತಿ ಉಳ್ಳ ಮನುಷ್ಯ. ಅದನ್ನು ಮಾಡಿಕೊಂಡು ಬಂದಿರುವಂಥ ವ್ಯಕ್ತಿ ಎರಡು ಸಾವಿರದ ಹದಿಮೂರರಿಂದ ಈಚೆಗೆ. ಈ ರಾಜ್ಯಸಭಾ ಸ್ಥಾನಕ್ಕೆ ಅವರಲ್ಲಿ ಕಡಿಮೆ ಅಂದರೂ ಒಂದು ನೂರು ಕೋಟಿ ರೂಪಾಯಿ ಬೆಲೆ. ಅದಕ್ಕೆ ಆ ನೂರು ಕೋಟಿ ರೂಪಾಯಿಯ ಬೆಲೆಯ ಒಂದು ಸ್ಥಾನವನ್ನು ಯಾವುದು ಪಕ್ಷಕ್ಕೆ ದೊಡ್ಡ ಮಟ್ಟದ ಸಂಪನ್ಮೂಲ ಆಗಬಹುದು, ದೊಡ್ಡ ಮೂಲದ್ರವ್ಯ ಆಗಬಹುದು, ಅಂಥ ದುಡ್ಡನ್ನು ಬಿಟ್ಟು ಸ್ವಾತಿ ಮಾಲಿವಾಲ್ನ ರಾಜ್ಯಸಭಾ ಸದಸ್ಯೆಯನ್ನಾಗಿ ಮಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ಏನಾದರೂ ವಿಶೇಷತೆ ಇರಬೇಕು ಮತ್ತು ಈ SwatiMaliwal ಅಷ್ಟೊಂದು ಬೆಲೆ ಬಾಳುವ ವ್ಯಕ್ತಿ ಆಗಿರಬೇಕು. ಮಿಠಾಯಿ ಅಂಗಡಿ ಮಾಲಿವಾಲ್ ಅಂತ ಅವ್ರಿಗೆ ಅಲ್ಲಿ ಕರೆಯೋದು. ಅದ್ರ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ, ನಮ್ಮ ಚಾನಲ್ನಲ್ಲಿ ಅಂಥ ವಿಚಾರಗಳನ್ನ ಹೆಚ್ಚು ಪ್ರಸ್ತಾಪ ಮಾಡಬಾರ್ದು. ಆದರೆ ಈಕೆ ಕರೆಯೋದು ಹಾಗೆ ಕರೀತಾರೆ. ಈ ಮಾಲಿವಾಲ್ ಯಾವಾಗ ಮುಖ್ಯಮಂತ್ರಿ ಜೈಲಿಗೆ ಹೋಗ್ತಾರೋ, ಜೈಲಿಗೆ ಹೋದ್ಮೇಲೆ ಇವರು ನಾಪತ್ತೆ ಆಗ್ತಾರೆ. ಅದ್ರ ಬಗ್ಗೆ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೀನಿ. ಕೇಳಿದರೆ ಇಲ್ಲ, ನನ್ನ ಸೋದರಿಗೆ ಹುಷಾರಿರಲಿಲ್ಲ, ಅವರ ಟ್ರೀಟ್ಮೆಂಟಿಗೆ ವಿದೇಶಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಅವರು ಬಂದ ಮೇಲೆ ನೇರವಾಗಿ ಅವರ ಮನೆಗೆ ಬರ್ತಾರೆ. ಅವರ ಮನೆಗೆ ಬಂದಾಗ ಅವರ ಹೆರಳು ಇರ್ತದಲ್ಲ, ಕೂದಲು, ಆ ಕೂದಲನ್ನು ಹಿಡಿದು ಎಳೆದು ನೆಲಕ್ಕೆ ತಳ್ಳಿ ವಿಭವ್ ಕುಮಾರ್ ಆಕೆಯನ್ನು ಇನ್ನಿಲ್ಲದ ಹಾಗೆ ಅವರ ಮೇಲೆ ಪ್ರಹಾರ ಮಾಡ್ತಾರೆ. ಹೀಗೆ ಪ್ರಹಾರ ಮಾಡಲಿಕ್ಕೆ ಹೇಳಿದ್ದು ಯಾರು ಅಂತ ಈಗ ವಿಷಯ ಹೊರಗೆ ಬಂದಿದೆ. ಯಾರದು? SunitaKejriwal. SunitaKejriwal ಹೇಳ್ತಾರೆ, ಈಕೆಯನ್ನು ಯಾವ ಕಾರಣಕ್ಕೂ ಬಿಡಬಾರದು, ಈಕೆಯನ್ನು ಇಲ್ಲಿಯೇ ಮುಗಿಸಬೇಕು, ಏನಾದರಾಗಲಿ ಅಂತ ಕಿರುಚಾಡಲಿಕ್ಕೆ ಶುರು ಮಾಡ್ತಾರಂತೆ. ಅತ್ಯಂತ ಆಪ್ತ ಬಲ್ಲ ಮೂಲಗಳು ಹೇಳಿರುವಂಥ ವಿಚಾರ.
ಯಾವ ಮಾಲಿವಾಲ್ ಒಂದು ಕಾಲಕ್ಕೆ ಇನ್ನಿಲ್ಲದ ಹಾಗೆ ಆಮ್ ಆದ್ಮಿ ಪಕ್ಷದಲ್ಲಿ ತನ್ನ ಪ್ರಭಾವಳಿಯಿಂದ ಮೆರೀತಾ ಇದ್ರು, ಅವ್ರನ್ನ ನೆಲಕ್ಕೆ ತಳ್ಳಿ ದುಶಾಸನನ ಹಾಗೆ ವಿಭವ್ ಕುಮಾರ್ ಎನ್ನುವಂಥ ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಸಹಾಯಕ ಹೊಡಿತಾನೆ. ಒಬ್ಬ ಸಿಬ್ಬಂದಿ, ಒಬ್ಬ ನೌಕರ, ಒಬ್ಬ ಸಂಸದೆಗೆ ಹೊಡಿತಾನೆ ಅಂತಂದರೆ ಆತನಿಗೆ ಯಾವ ರೀತಿ ಇನ್ಸ್ಟ್ರಕ್ಷನ್ ಹೋಗಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಅದಾದಮೇಲೆ ಆಕೆ ಹೊರಗೆ ಬರ್ತಾರೆ, ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟು ಹೋದಾಗ ಇದು ಮೆಡಿಕಲ್ ಲೀಗಲ್ ಕೇಸ್ ಆಗಿದೆ, ಇದ್ರ ಬಗ್ಗೆ ಒಂದು ಮೆಡಿಕಲ್ ಸರ್ಟಿಫಿಕೇಟ್ ತೊಗೊಂಬನ್ನಿ ಅಂತ ಪೊಲೀಸ್ ಸ್ಟೇಷನ್ ಹೇಳಲಾಗತ್ತೆ. ಆಯಿತು ತೊಗೊಂಬರ್ತೀನಿ ಅಂತ ಅವ್ರು ಹೋಗ್ತಾರೆ, ಹೋದವರು ವಾಪಸ್ ಬರೋದಿಲ್ಲ. ಆದರೆ ಇಡೀ ದಿವಸ ಇದ್ರ ಕುರಿತು ಎಲ್ಲ ಚಾನಲ್ಗಳಲ್ಲಿ ಚರ್ಚೆ ಆಗತ್ತೆ. ಅದಾದ ಮೇಲಿನ ವಿಚಾರವನ್ನು ತಮ್ಮೆದುರಿಗೆ ಈಗ ಹೇಳ್ತಾ ಇರುವಂಥದ್ದು. ಇಷ್ಟರವರೆಗೂ ಹೇಳಿದ್ದು ಮುನ್ನುಡಿ, ಇದರ ಮುಂದಿನ ಕಥೆಯನ್ನು ಕೇಳಿ. ಇದರ ಕುರಿತು ದಿನಾ ಪತ್ರಿಕಾಗೋಷ್ಠಿ ಮಾಡುವ ಯಾರೂ ಇದರ ಕುರಿತು ಪತ್ರಿಕಾಗೋಷ್ಠಿ ಮಾಡುವುದಿಲ್ಲ, ಸ್ಪಷ್ಟೀಕರಣ ಕೊಡೋದಿಲ್ಲ, ಇದು ವದಂತಿ ಅಂತ ಹೇಳೋದಿಲ್ಲ, ಸುಳ್ಳು ಸುದ್ದಿ ಅಂತ ಹೇಳೋದಿಲ್ಲ, ನಮ್ಮವರ ಮಧ್ಯೆ ಬ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ ಅಂತ ಹೇಳೋದಿಲ್ಲ. ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ ಮಾಡುವಂಥ ಆತಿಶಿ ಮರ್ಲೆನ ಆಗಲಿ, ಸೌರಭ್ ಭಾರದ್ವಾಜ್ ಆಗಲಿ ಇದರ ಕುರಿತು ಕಿಂಚಿತ್ತು ಮಾಹಿತಿಯನ್ನು ಕೊಡೋದಿಲ್ಲ. ಸಂಜಯ್ ಸಿಂಗ್ ಕಣ್ಣಿಗೆ ಕಾಣೋದಿಲ್ಲ. ಕೊನೆಗೆ ಸಂಜಯ್ ಸಿಂಗ್ ಹೇಳಿಕೆಯನ್ನು ಕೊಡ್ತಾರೆ, ಹೌದು SwatiMaliwal ಮೇಲೆ ದಾಳಿಯಾಗಿದ್ದು ನಿಜ, ರೀತಿಯಾದಂಥ ಜವಾಬ್ದಾರಿಗಳೆಲ್ಲ ಯಾವುದೇ ರೀತಿಯ ಸ್ಥಾನಮಾನಗಳಿಲ್ಲ. ಆತ ಮನೆ ಒಳಗಡೆ ಇರೋದಷ್ಟೇ ಅಲ್ಲ, ಶೀಶ್ ಮಹಲ್ ಒಳಗಡೆ ಜೊತೆಗೆ ಒಬ್ಬ ರಾಜ್ಯಸಭಾ ಸದಸ್ಯೆಯನ್ನ ಥಳಿಸಿದ್ದಾನೆ. ಅದು ಅಟೆಂಪ್ಟ್ ಮರ್ಡರ್ ಕೇಸ್ ಆಗ್ಬೋದು, three not two three not seven ಎಲ್ಲ ಕೇಸ್ಗಳನ್ನ ಇವನ ಮೇಲೆ ಜಡಿಬೋದು ನನಗೆ ಗೊತ್ತಿರೋ ಹಾಗೆ, ನನಗಿರುವ ಕಾನೂನು ಮಾಹಿತಿ ಪ್ರಕಾರ. ಆದರೆ ಅದ್ಯಾವುದೂ ಮಾಡಲಾರ್ದ ಇದರ ಕುರಿತು ನಾವು ಆತನ ಮೇಲೆ ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂಥ ಮಾತನ್ನು ಸಂಜಯ್ ಸಿಂಗ್ ಹೇಳ್ತಾರೆ. ಒಂದು ದೊಡ್ಡದಾದಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಾಗಿತ್ತು. ಏನಂತ, ಅರವಿಂದ್ ಕೇಜ್ರಿವಾಲ್ ಏನಾದರೂ ಬಿಡುಗಡೆ ಆಗಿಬಿಟ್ರೆ ಈ ದೇಶದಲ್ಲಿ ದೊಡ್ಡದಾದಂಥ ಕ್ಷಿಪ್ರ ಕ್ರಾಂತಿ ಆಗಿಬಿಡುತ್ತೆ, ನರೇಂದ್ರ ಮೋದಿ ಇನ್ನಿಲ್ಲದ ಹಾಗೆ ಕೆಳಮುಖ ಆಗಿಬಿಡುತ್ತೆ, ಊರ್ಧ್ವಮುಖಿಯಾಗಿ ಪ್ರಚಾರ ಮಾಡ್ತಾ ಇದ್ದಂಥ ನರೇಂದ್ರ ಮೋದಿ ಅವರ ಕೀರ್ತಿ ಶಿಖರ ಇನ್ನಿಲ್ಲದ ಹಾಗೆ ತಗ್ಗಿಬಿಡುತ್ತೆ, ಈ ದೇಶದ ಇಂಡಿಯಾ ಅಲಯನ್ಸ್ನವರೆಲ್ಲ ಸೇರ್ಕೊಂಡ್ಬಿಡ್ತಾರೆ, ಒಗ್ಗಟ್ಟಾಗಿಬಿಡ್ತಾರೆ, ನರೇಂದ್ರ ಮೋದಿ ಅವ್ರನ್ನ ಹಣಿಯಲಿಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಇಲ್ಲ, ಒಂದು ಸಲ ಹೊರಗಡೆ ಬಂದ್ಬಿಡ್ಲಿ ಅರವಿಂದ್ ಕೇಜ್ರಿವಾಲ್, ತದನಂತರ ರಾಜಕೀಯ ಸ್ಥಿತಿಗತಿ ಹೇಳಿರ್ತಾವ ಹೇಗಿರ್ತವಂತೆ ಆಲೋಚನೆ ಮಾಡಿ ಅಂತ ಎಡಚೊರ ಚಾನಲ್ಗಳಾದಂಥ ಪ್ರತಿ ಅಜಿತ್ ಅಂಜುಮ್ನಿಂದ ಹಿಡಿದು ಪ್ರತಿಯೊಬ್ಬರು ಇದರ ಬಗ್ಗೆ ಪ್ರತಿ ದಿವಸ ಫೋರ್ ಪಿ ಎಮ್ ಅಂತಿದೆ, ಸತ್ಯ ಅಂತಿದೆ, ಹಲವಾರು ಚಾನಲ್ಗಳಿದಾವೆ ಯೂಟ್ಯೂಬ್ ಚಾನಲ್ಗಳು. ಅದರಲ್ಲಿ ಬೆಳಗ್ಗಿಂದ ಸಂಜೆವರೆಗೂ ಚರ್ಚೆ. ಆಮ್ ಆದ್ಮಿ ಕಾ ಬಾಹರ್ ಅರವಿಂದ್ ಕೇಜ್ರಿವಾಲ್ ಬಾಹರ್ ಆನೆ ದೋ, ಉಸ್ಕೆ ಬಾದ್ ಬಾದ್ ಮೇ ಚುನಾವ್ ಕಾ ಮಾಹೋಲಿ ಬದಲ್ ಹೋ ಜಾಯೇಗಾ, ಬದಲಾ ಜಾಯೇಗಾ ಅಂತ. ಆತ ಹೊರಗಡೆ ಬಂದ್ರೆ ಮಾಹೋಲೇ ಬದಲಾಗ್ಬಿಡುತ್ತಂತೆ, ಆ ರೀತಿಯದಾದಂತಿತ್ತು. ಆದರೆ ಆತ ಬಿಡುಗಡೆಯಾಗಿ ಬಂದ ಮಾರನೇ ದಿವಸವೇ ನಡೆದಂಥ ಈ ದೊಡ್ಡದಾದಂಥ ಆಘಾತಕಾರಿ ಘಟನೆ ಇದೆಯಲ್ಲ, ಈಗ ತಲೆ ಎತ್ತಿ ನಡೆಯಲಾರದ ಸ್ಥಿತಿಗೆ ಬಂದು ಕುಳಿತಿದ್ದಾರೆ ಆಮ್ ಆದ್ಮಿ ಪಕ್ಷದವರು. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಏನಂದರೆ, ಯಾವ ಭಗವಂತ್ ಸಿಂಗ್ ಮಾನ್ ಸ್ವತಃ ಅರವಿಂದ್ ಕೇಜ್ರಿವಾಲ್ ಪತ್ರಿಕಾಗೋಷ್ಠಿಗೆ ಉದ್ಘೋಷಕನಾಗಿ ಕೆಲಸ ಮಾಡಿದರು, ಯಾವ ಭಗವಂತ್ ಸಿಂಗ್ ಮಾನ್ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಇನ್ನಿಲ್ಲದ ಹಾಗೆ ಪುಂಖಾನುಪುಂಖವಾಗಿ ಅವತ್ತು ಪುಂಗಿ ಬಿಟ್ಟನೋ ಪತ್ರಿಕಾಗೋಷ್ಠಿಯಲ್ಲಿ, ಆತ ಈಗ ನಾನು ಈಗಾಗಲೇ ಟಿಕೆಟ್ಗಳನ್ನು ತೀರ್ಮಾನ ಮಾಡಿದ್ದೇನೆ, ಈ ವಿಷಯದಲ್ಲಿ ನೀವು ತಲೆ ಹಾಕಬೇಡಿ, ನೀವೇನಾದರೂ ಪಂಜಾಬದ ವಿಷಯದಲ್ಲಿ ತಲೆ ಹಾಕಿದರೆ ನಾನು ಅವರ ಗೆಲುವಿಗೆ ಸೋಲಿಗೆ ಜವಾಬ್ದಾರನಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರಂತೆ. ಈಗ ಭಗವಂತ್ ಸಿಂಗ್ ಮಾನ್ಗೆ ಇಷ್ಟು ದಿವಸ ಭಾಳ ಸ್ವಾತಂತ್ರ್ಯ ದೊರಕಿಬಿಟ್ಟಿತ್ತು, ಐವತ್ತು ದಿವಸ ಜೈಲಲ್ಲಿದ್ದಾಗ. ಇದ್ದಕ್ಕಿದ್ದ ಹಾಗೆ ಈಗ ಬಿ ಉಗುಳಲಾರದ ನುಂಗಲಾರದ ತುಪ್ಪವಾಗಿ ಪರಿಣಮಿಸಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಈ ಮಧ್ಯೆ ಸುನೀತಾ ಕೇಜ್ರಿವಾಲ್ ಅವರು ಅಲ್ಲಿ ಇವರ ಸ್ಟಾರ್ ಕ್ಯಾಂಪೇನರ್ ಆಗಿ ಓಡಾಡಬೇಕಂತೆ. ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ದುರ್ಬಲ ದುರ್ಬಲಾತಿ ದುರ್ಬಲ ಸ್ಥಿತಿಯಲ್ಲಿತ್ತೋ ಅಂಥ ಸ್ಥಿತಿಯಲ್ಲಿ ಇವತ್ತು ಇಲ್ಲ. ಎರಡನೇದಾಗಿ ಯಾವ ಅಕಾಲಿ ದಳ ಜೊತೆಗೆ ಇವರ ಮೈತ್ರಿ ಇತ್ತು ಭಾರತೀಯ ಜನತಾ ಪಕ್ಷ, ಅದನ್ನು ತೊಡ್ಕೊಂಡು ಹೊರಗಡೆ ಬಂದಿದೆ. ಹೊರಗಡೆ ಬಂದ ಮೇಲೆ ಸ್ವತಂತ್ರವಾಗಿ ತನ್ನ ಚುನಾವಣೆಯನ್ನು ತಾನೇ ನಿಭಾಯಿಸ್ತಾ ಇದೆ. ಐವತ್ತೊಂಬತ್ತು ಬಾರಿ ರ್ಯಾಲಿ ಮಾಡುವಂಥ ಯೋಜನೆಯನ್ನು ಸಿದ್ಧಪಡಿಸಿದೆ. ಆ ಮಧ್ಯೆ ಇಲ್ಲಿ ಸ್ಟಾರ್ ಕ್ಯಾಂಪೇನರ್ಗಳಿಲ್ಲ ಭಾರತೀಯ ಆಮ್ ಆದ್ಮಿ ಪಕ್ಷಕ್ಕೆ, ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ ಭಗವಂತ್ ಸಿಂಗ್ ಮಾನ್. ಈ ಮಧ್ಯೆ ಸುನೀತಾ ಕೇಜ್ರಿವಾಲ್ ಅವರನ್ನ ಅಲ್ಲಿ ಹೇರುವ ಪರಿಸ್ಥಿತಿ ಪ್ರವೃತ್ತಿಯನ್ನು ಈಗ ಶುರು ಮಾಡಿದ್ದಾರೆ ಸ್ವತಃ ಅರವಿಂದ್ ಕೇಜ್ರಿವಾಲ್. ಸಂಜಯ್ ಸಿಂಗ್ ದಿಲ್ಲಿಯನ್ನು ನೋಡ್ಕೋಬೇಕಂತೆ, ಪಂಜಾಬನ್ನು ಸುನೀತಾ ಕೇಜ್ರಿವಾಲ್ ನೋಡ್ಕೋತಾರಂತೆ. ಏಕೆಂದರೆ ಚಡ್ಡಾ ಮೇಲೆ ಇವರ ನಂಬಿಕೆ, ರಾಘವ್ ಚಡ್ಡಾ ಮೇಲೆ ನಂಬಿಕೆ ಹೊರಟೋಗಿದೆ. ಯಾವ ಅತ್ಯಂತ ಸಂಕಷ್ಟಮಯ ಸಂದರ್ಭದಲ್ಲಿ ಈತ ವೈದ್ಯಕೀಯ ಸೌಲಭ್ಯಕ್ಕೋಸ್ಕರ ತನ್ನ ಕಣ್ಣಿನ ಆಪರೇಷನ್ಗೋಸ್ಕರ ವಿದೇಶಕ್ಕೆ ಹೋಗ್ತೀನಿ ಅಂತ ಹೋಗಿದ್ರು. ಅದಾದ ಮೇಲೆ ಇಲ್ಲಿವರೆಗೂ ಪಕ್ ಪತ್ತೆ ಇಲ್ಲ. ಯಾವಾಗ ಅರವಿಂದ್ ಕೇಜ್ರಿವಾಲ್ ಬಿಡುಗಡೆ ಆಗತ್ತೆ ಅಂತ ತೀರ್ಪು ಬರುತ್ತೋ ನನ್ನ ಕಣ್ಣು ತೇವಗೊಂಡಿವೆ ಅಂತ ಒಂದು ಟ್ವೀಟ್ ಮಾಡ್ತಾನೆ ಈ ಮನುಷ್ಯ. ಅದಾದ ಮೇಲೆ ಯಾವ ಉಸ್ತುವಾರಿಯನ್ನು ಹೊತ್ಕೋಬೇಕಾಗಿತ್ತೋ ಅದ್ರ ಬಗ್ಗೆ ಯಾವ ಚಕಾರ ಕೆಲಸ ಮಾಡಲಾರ್ದೆ ಈಗ ಇದ್ದಕ್ಕಿದ್ದ ಹಾಗೆ ಬಂದು ಇಳಿದರೆ ಈತನಿಗೆ ಯಾವುದೇ ರೀತಿಯಾದಂಥ ವಿಶೇಷ ಪ್ರೋತ್ಸಾಹವನ್ನು ಕೊಡಬಾರ್ದು ಅಂತ ಆಮ್ ಆದ್ಮಿ ಪಕ್ಷ ತೀರ್ಮಾನ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.